ಆಧುನಿಕ ಯುರೋಪದ ಇತಿಹಾಸ. ಇವೊಂದು ವಿಷಯದ 5 ಮತ್ತು 10 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲಿಗೆ 5 ಅಂಕದ ಪ್ರಶ್ನೆಗಳು. ಪ್ರಶ್ನೆ 1. 1789ರ ಕ್ರಾಂತಿಯ ಮುನ್ನ ಇದ್ದ ಫ್ರೆಂಚ್ ಸಮಾಜ ಅಂತ ಇದ್ದರೆ. 2. 1789ರ ಫ್ರಾನ್ಸ್ ಅಥವಾ ಫ್ರೆಂಚ್ ಕ್ರಾಂತಿಯಲ್ಲಿ ತತ್ವಜ್ಞಾನಿಗಳ ಪಾತ್ರ. 3. ರಾಷ್ಟ್ರೀಯ ಸಭೆ. ಪ್ರಶ್ನೆ 4. ಬ್ಯಾಸ್ಟಿಲ್ ಪತನ ಅಂತ ಇದ್ದರೆ. ಪ್ರಶ್ನೆ 5. ವರ್ಸೆಲ್ಸ್ ಒಪ್ಪಂದ. 6. ಚಕ್ರವರ್ತಿ ಮೂರನೇ ನೆಪೋಲಿಯನ್. 7. ಕೋಡ್ ನೆಪೋಲಿಯನ್ ಅಥವಾ ನೆಪೋಲಿಯನ್ನನ ಕಾನೂನು ಸಂಹಿತೆ. 8. ನೆಪೋಲಿಯನ್ ಬೋನಾಪಾರ್ಟನ ಸುಧಾರಣೆಗಳು. ಪ್ರಶ್ನೆ 9. ನೆಪೋಲಿಯನ್ನ ಸೈನಿಕ ಸಾಧನೆಗಳು ಅಂತ ಇದ್ದರೆ. ಪ್ರಶ್ನೆ 10. ನೆಪೋಲಿಯನ್ನನ ಖಂಡಾಂತರ ಪದ್ಧತಿ. 11. ಕೌಂಟ ಕಾವೂರನ ಸಾಧನೆಗಳು. 12. ಯುರೋಪಿನ ಮೇಳಗಳು. 13. 1848ರ ಫ್ರಾನ್ಸ್ ಕ್ರಾಂತಿ. ಪ್ರಶ್ನೆ 14. 1856ರ ಪ್ಯಾರಿಸ್ ಒಪ್ಪಂದ ಅಂತ ಇದ್ದರೆ. ಪ್ರಶ್ನೆ 15. ಯುರೋಪಿನ ಮೇಲೆ 1848ರ ಕ್ರಾಂತಿಯ ಪ್ರಭಾವ. 16. ಫ್ರೆಂಚ್ ಕ್ರಾಂತಿಯ ಮಹತ್ವಗಳು. 17. ಇಂಗ್ಲೆಂಡದಲ್ಲಿ ಔದ್ಯೋಗಿಕ ಕ್ರಾಂತಿಯ ಮಹತ್ವ. 18. ಕ್ರಿಮಿಯಾ ಯುದ್ಧ. ಪ್ರಶ್ನೆ 19. ಉದಾರವಾದ ಸಿದ್ಧಾಂತ ಅಂತ ಇದ್ದರೆ. ಪ್ರಶ್ನೆ 20. ಸಮಾಜವಾದದ ಬೆಳವಣಿಗೆ. 21. ಸಮಾಜವಾದದ ಲಕ್ಷಣಗಳು. 22. ವಿಯೆನ್ನಾ ಕಾಂಗ್ರೆಸ್. 23. ವಿಯೆನ್ನಾ ಕಾಂಗ್ರೆಸ್ದಲ್ಲಿ ಮೆಟರ್ನಿಕ್ನ ಪಾತ್ರ. ಪ್ರಶ್ನೆ 24. ಜರ್ಮನ್ ಏಕೀಕರಣದಲ್ಲಿ ಬಿಸ್ಮಾರ್ಕನ ಪಾತ್ರ ಅಂತ ಇದ್ದರೆ. ಪ್ರಶ್ನೆ 25. ಫ್ರಾಂಕೋ ಪರ್ಷಿಯನ್ ಯುದ್ಧ. 26. ಸುಯೇಜ್ ಕಾಲುವೆ. 27. ಆಂಗ್ಲೋ ಈಜಿಪ್ತ ಯುದ್ಧ 1882. 28. ಬರ್ಲಿನ್ ಕಾಂಗ್ರೆಸ್ 1878. ಈ ತೆರನಾದ 5 ಅಂಕದ ಪ್ರಶ್ನೆಗಳು ಇದ್ದರೆ. ಇನ್ನು 10 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ 1. 1789ರ ಫ್ರಾನ್ಸ್ ಕ್ರಾಂತಿಯ ರಾಜಕೀಯ ಮತ್ತು ಸಾಮಾಜಿಕ ಕಾರಣಗಳನ್ನು ವಿವರಿಸಿರಿ ಅಂತ ಇದ್ದರೆ. ಪ್ರಶ್ನೆ 2. 1789ರ ಫ್ರೆಂಚ್ ಕ್ರಾಂತಿಯ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿ. 3. ಮೊದಲನೇ ನೆಪೋಲಿಯನ್ ಬೋನಾಪಾರ್ಟೆಯ ಆಡಳಿತ ಸುಧಾರಣೆಗಳನ್ನು ವಿವರಿಸಿರಿ. ಪ್ರಶ್ನೆ 4. ನೆಪೋಲಿಯನ್ ಬೋನಾಪಾರ್ಟೆಯ ಸಾಧನೆಗಳು ಅಂತ ಇದ್ದರೆ. ಪ್ರಶ್ನೆ 5. ನೆಪೋಲಿಯನ್ ಬೋನಾಪಾರ್ಟನ ಜೀವನ ಮತ್ತು ಸೈನಿಕ ಸಾಧನೆಗಳ ವಿವರಣೆಯನ್ನು ನೀಡಿರಿ. 6. 1815ರ ವಿಯೆನ್ನಾ ಸಮ್ಮೇಳನ. 7. ಇಟಲಿಯ ಏಕೀಕರಣದ ಹಂತಗಳನ್ನು ವಿವರಿಸಿರಿ. ಪ್ರಶ್ನೆ 8. ಮೆಟರ್ನಿಕ್ ಯುಗವನ್ನು ಚರ್ಚಿಸಿ ಅಂತ ಇದ್ದರೆ.
ಪ್ರಶ್ನೆ 9. ಮೆಟರ್ನಿಕ್ನ ಜೀವನ ಮತ್ತು ಸಾಧನೆಗಳನ್ನು ವಿವರಿಸಿರಿ. 10. 1830ರ ಫ್ರಾನ್ಸ್ ಕ್ರಾಂತಿಯ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ. 11. ಕ್ರೀಮಿಯಾ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ. 12. ಜರ್ಮನಿಯ ಏಕೀಕರಣದ ವಿವಿಧ ಹಂತಗಳನ್ನು ವಿವರಿಸಿ. ಪ್ರಶ್ನೆ 13. ಇಟಲಿಯ ಏಕೀಕರಣ ಚಳುವಳಿಯಲ್ಲಿ ಕವೂರನ ಪಾತ್ರವನ್ನು ಚಿತ್ರಿಸಿ. ಅಂತ ಇದ್ದರೆ. ಪ್ರಶ್ನೆ 14. ಬಿಸ್ಮಾರ್ಕನ ಕಾಲದಲ್ಲಿ ಜರ್ಮನ್ ಸಾಮ್ರಾಜ್ಯ. 15. ಬಿಸ್ಮಾರ್ಕನ ವಿದೇಶಾಂಗ ನೀತಿಯನ್ನು ವಿವರಿಸಿರಿ. 16. ಕೈಗಾರಿಕಾ ಅಥವಾ ಔದ್ಯೋಗಿಕ ಕ್ರಾಂತಿಯಿಂದ ಸಮಾಜದ ಮೇಲೆ ಆದ ಪರಿಣಾಮಗಳು. ಪ್ರಶ್ನೆ 17. ಯುರೋಪದಲ್ಲಿ ಔದ್ಯೋಗಿಕ ಅಥವಾ ಕೈಗಾರಿಕಾ ಕ್ರಾಂತಿಗೆ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ. ಅಂತ ಇದ್ದರೆ. ಪ್ರಶ್ನೆ 18. ಔದ್ಯೋಗಿಕ ಅಥವಾ ಕೈಗಾರಿಕಾ ಕ್ರಾಂತಿಯ ಪ್ರಮುಖ ಲಕ್ಷಣಗಳು. ಕೊನೆಯ ಪ್ರಶ್ನೆ 19. ಪ್ರಜಾಪ್ರಭುತ್ವದ ಬೆಳವಣಿಗೆಯ ಕಾರಣಗಳು. ಈ ತೆರನಾದ ಬಹುನಿರೀಕ್ಷಿತ ಪ್ರಶ್ನೆಗಳಿದ್ದು, ಮುಂದಿನ ಪತ್ರಿಕೆಯಾದ DSC 11 ರೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.